ಚೀಟಿ ವಿಷಯ ಕೇಳಿದ್ರೆ ಶಾಸಕ yatnal ಫುಲ್ ಸ್ಟ್ರಿಕ್ಟ್ ಆಗ್ಬಿಟ್ಟಿದ್ದಾರೆ. ಯಾವ ವಿಚಾರನೂ ಕೂಡ ಬಾಯಿ ಬಿಡುವ ಕಾಣಿಸ್ತಾ ಇಲ್ಲ. ನಾನೇನಾದ್ರೂ ಚೀಟಿ ಬಗ್ಗೆ ಹೇಳಿದ್ರೆ ರಾಜ್ಯದಲ್ಲಿ ಕ್ರಾಂತಿ ಆಗ್ಬಿಡತ್ತೆ, ರಾಜ್ಯದಲ್ಲಿ ಎರಡೂ ಪಕ್ಷದಲ್ಲಿ ಕ್ರಾಂತಿ ಆಗೋಗುತ್ತೆ. ಆ ಚೀಟಿ ಕಳಿಸಿದ್ದು ಯಾರು ಅಂತ ನನಗ್ ಗೊತ್ತಿಲ್ಲ, ಆ ಚೀಟಿಯಲ್ಲಿ ಏನ್ ಬರ್ದಿತ್ತು ಅಂತ ಚೆನ್ನಾಗ್ ಗೊತ್ತಿದೆ, ಆದ್ರೆ ಆ ಚೀಟಿಯಲ್ಲಿರೋ ಅಂಶದ ಬಗ್ಗೆ ಹೇಳೋದಿಲ್ಲ. ಈ ಹನಿಟ್ರ್ಯಾಪ್ ಹಿಂದೆ ಮಹಾನಾಯಕರು ಇದ್ದಾರೆ. ದೆಹಲಿಯಲ್ಲಿ ಬಿಜೆಪಿ ಶಾಸಕ yatnal ಗಂಭೀರ ಆರೋಪ ಮಾಡ್ತಾ ಇದ್ದಾರೆ.
ಅಂಡರ್ಸ್ಟ್ಯಾಂಡಿಂಗ್ ಇದೆ, ಹಂಗಾಗಿ ನೀವು ವಿಚಾರ ಪ್ರಸ್ತಾಪ ಮಾಡಿದ್ರಿ ಅಂತ.
ಇಲ್ಲ ನೋಡಿ, ಚೀಟಿ ಯಾರು ಕಳಿಸಿದ್ರು ನನಗೂ ಗೊತ್ತಿಲ್ಲ. ಆ ಚೀಟಿಯಲ್ಲಿ ಬರ್ದಂಥದ್ದು ಏನಾದರೂ ಹೇಳೋದಂದ್ರೆ ಎರಡೂ ಪಕ್ಷದಲ್ಲಿ ದೊಡ್ಡ ಕ್ರಾಂತಿ ಆಗ್ತದೆ. ಅದಕ್ಕೆ ಎರಡೂ ಪಕ್ಷದ ನೇತಾರರು ಅದರ ಚೀಟಿಯ ಹಿನ್ನಡೆ ಇದೆ ಅನ್ನೋಂಥದ್ದು ಯಾರೋ ಕಳಿಸಿದ್ರು, ಅದು ಯಾರು ಕಳಿಸಿದ್ರು, ಸಚಿವರು ಕಳಿಸಿದ್ರು, ನಮ್ಮ ಪಾರ್ಟಿಯವರು ಯಾರೋ ಕಳಿಸಿದ್ರು ಗೊತ್ತಾಗಲಿಲ್ಲ.
ಸರ್, ಆ ಚೀಟಿ ಬಂದ ಮೇಲೇನೆ ವಿಚಾರ ಪ್ರಸ್ತಾಪ ಮಾಡಿದ್ರಿ ಅಂತ.
ಅಲ್ಲ, ನಿಮ್ಗೇನಿದೆ ಸರ್? ನಿಮ್ಗೇನು
ಹಂಗಿಲ್ಲ ನೋಡ್ರಿ, ಈಗ ಇದು ರಾಜಣ್ಣವರು ಸಹಕಾರಿ ಮಂತ್ರಿಗಳು ಬಹಿರಂಗವಾಗಿ ಹೇಳ್ತಾ ಇದ್ರು, ಇಲ್ಲಿ ಏನು ಯಾವ ಟ್ರ್ಯಾಪ್ ಅದು, ಹನಿ ಟ್ರ್ಯಾಪ್ ಆಗ್ತಾ ಇದೆ, ಹನಿ ಟ್ರ್ಯಾಪ್ ಆಗ್ತಾ ಇದೆ.
ಹನಿ ಟ್ರ್ಯಾಪ್.
ಅದು ಹೇಳಿದ ಮ್ಯಾಗೆ ನಾನು ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಿದೆ. ನಾನೇನು ಬಜೆಟ್ ಮ್ಯಾಗ ಮಾತಾಡಿದ ಮ್ಯಾಗ ನಾ ಕೇಳಿದೆ, ಒಬ್ಬ ಜವಾಬ್ದಾರಿಯುತವಾದಂಥ ಸಚಿವರೇ ಬಹಿರಂಗವಾಗಿ ಕರ್ನಾಟಕದಲ್ಲಿ ಅವ್ರ ಪಕ್ಷದವರೇ ಹನಿ ಟ್ರ್ಯಾಪ್ ಮಾಡ್ತಾಯಿದ್ರು ಅನ್ನೋಂಥದ್ದನ್ನು ಇವತ್ತು ನಾಡಿನ ಜನತೆ ಮುಂದೆ ಇಟ್ಟಾಗ ಇದು ಸಾರ್ವಜನಿಕವಾಗಿ ಚರ್ಚೆ ಆಗ್ತಾಯಿತ್ತು. ಮತ್ತು ಸದನ ನಡೆಯುವಾಗ ಯಾರು ಯಾರು ಹನಿ ಟ್ರ್ಯಾಪ್ ಮಾಡ್ತಾ ಇರೋದು, ಯಾರು ಯಾರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಾ ಪ್ರಶ್ನೆ ಮಾಡಿದ್ದೇನೆ. ಅದರಿಂದ ಕಾಂಗ್ರೆಸ್ನಲ್ಲಿ ಗಲಿಬಿಲಿ ಆಯಿತು. ಕಾಂಗ್ರೆಸ್ನಲ್ಲಿ ಒಂದು ರೀತಿ ಅವರಲ್ಲೇ ಒಂದು ರೀತಿ ಒಡಕು ಏನು ಆಗಿದೆ. ಇದಕ್ಕೆ ಕಾರಣ ಕಾಂಗ್ರೆಸ್ನಲ್ಲಿ ಯಾರಿದ್ದಾರೆ ಅನ್ನೋಂಥದ್ದನ್ನು ರಾಜಣ್ಣವ್ರ ಹೆಸರು ಹೇಳಿಲ್ಲ. ಆದ್ರೆ ಆ ಹೆಸರು ಅವರು ಹೇಳುವಂಥ ಸಂಕೇತಗಳು ನೋಡಿದ್ರೆ ಕರ್ನಾಟಕದ ಒಬ್ಬ ಮಹಾನ್ ನಾಯಕ ಇರ್ಬೋದು ಅಂತ ನನಗೆ ಅನ್ನಿಸ್ತದೆ.
ಇವತ್ತು ಸುಪ್ರೀಂ ಕೋರ್ಟ್ಗೂ ಕೂಡ ಬಂದಿದೆ.
ಮತ್ತೆ ನಿಮಗೆ ಯಾರೋ ಚೀಟಿ ಕೊಟ್ಟು ಕಳ್ಸಿದ್ರು, ನೀವು ಆ ಚೀಟಿ ನೋಡ್ಕೊಂಡು ಓದಿದ್ರಿ, ನಿಮ್ದು ಮತ್ತೆ ಸಚಿವರುಗಳದ್ದು ಅಂಡರ್ಸ್ಟ್ಯಾಂಡಿಂಗ್ ಇದೆ, ಹಂಗಾಗಿ ನೀವು ವಿಚಾರ ಪ್ರಸ್ತಾಪ ಮಾಡಿದ್ರಿ ಅಂತ.
ಇಲ್ಲ ನೋಡಿ, ಚೀಟಿ ಯಾರು ಕಳಿಸಿದ್ರು ನನಗೂ ಗೊತ್ತಿಲ್ಲ.
ಆ ಚೀಟಿಯಲ್ಲಿ ಬರೆದಂಥದ್ದು ಏನಾದರೂ ಹೇಳೋದಂದ್ರೆ ಎರಡೂ ಪಕ್ಷದಲ್ಲಿ ದೊಡ್ಡ ಕ್ರಾಂತಿ ಆಗ್ತದೆ. ಅದಕ್ಕೆ ಎರಡೂ ಪಕ್ಷದ ನೇತಾರರು ಅದರ ಚೀಟಿಯ ಹಿನ್ನಡೆ ಇದೆ ಅನ್ನೋವಂಥದ್ದು ಯಾರೋ ಕಳಿಸಿದ್ರು, ಅದು ಯಾರು ಕಳಿಸಿದ್ರು, ಸಚಿವರು ಕಳಿಸಿದ್ರು, ನಮ್ಮ ಪಾರ್ಟಿಯವರು ಯಾರೋ ಕಳಿಸಿದ್ರು ಗೊತ್ತಾಗಲಿಲ್ಲ.
ಸರ್, ಆ ಚೀಟಿ ಬಂದ ಮೇಲೇನೆ ವಿಚಾರ ಪ್ರಸ್ತಾಪ ಮಾಡಿದ್ರಿ ಅಂತ.
ಅಲ್ಲ, ನಿಮ್ಗೇನಿದೆ ಸರ್? ನಿಮ್ಗೇನು ಅನುಮಾನ?
ಹಂಗಿಲ್ಲ ನೋಡ್ರಿ, ಈಗ ಇದು ರಾಜಣ್ಣವರು ಸಹಕಾರಿ ಮಂತ್ರಿಗಳು ಬಹಿರಂಗವಾಗಿ ಹೇಳ್ತಾ ಇದ್ರು, ಇಲ್ಲಿ ಏನು ಯಾವ ಟ್ರ್ಯಾಪ್ ಅದು, ಹನಿ ಟ್ರ್ಯಾಪ್ ಆಗ್ತಾ ಇದೆ, ಹನಿ ಟ್ರ್ಯಾಪ್ ಆಗ್ತಾ ಇದೆ.
ಹನಿ ಟ್ರ್ಯಾಪ್.
ಅದು ಹೇಳಿದ ಮ್ಯಾಗೆ ನಾನು ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಿದೆ. ನಾನೇನು ಬಜೆಟ್ ಮ್ಯಾಗ ಮಾತಾಡಿದ ನಾ ಕೇಳಿದೆ, ಒಬ್ಬ ಜವಾಬ್ದಾರಿಯುತವಾದಂಥ ಸಚಿವರೇ ಬಹಿರಂಗವಾಗಿ ಕರ್ನಾಟಕದಲ್ಲಿ ಅವ್ರ ಪಕ್ಷದವರೇ ಹನಿ ಟ್ರ್ಯಾಪ್ ಮಾಡ್ತಾ ಇದ್ರು ಅನ್ನೋಂಥದ್ದನ್ನು ಇವತ್ತು ನಾಡಿನ ಜನತೆ ಮುಂದೆ ಇಟ್ಟಾಗ ಇದು ಸಾರ್ವಜನಿಕ.